ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ಯಾವ ಗಿಡ ಏನು ಅಂತ ನಿಮಗೆ ಯಾರಿಗಾದರೂ ಗೊತ್ತಾ? ಗೊತ್ತಿಲ್ಲ ಅಂದರೆ ಖಂಡಿತ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ನಾನು ಇದನ್ನು ಶೋಗಿರಲಿ ಅಂದ್ಕೊಂಡು ನಾನು ಒಂಥರ ಕಡ್ಡಿಯಲ್ಲಿ ಗುಂಪಾಗಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ತರಿಸಿದ್ದು. ನೋಡಿದ್ರೆ ಇದು ಮನೆಯಲ್ಲಿಟ್ಟರೆ ತುಂಬಾ ಒಳ್ಳೆಯದಂತೆ. ಮತ್ತು ಮದುವೆ ಮನೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಫಂಕ್ಷನ್ಗೆ ಇದನ್ನು ಬಳಸ್ತಾರಂತೆ. ನಾನು ಆಮೇಲೆ ನೋಡಿಬಿಟ್ಟು ಇಷ್ಟೊಂದು ಉಪಯೋಗನ, ನಾನು ಗುಂಪಾಗಿ ಒಂಥರ ಕಡ್ಡಿ ಥರ ಇರುತ್ತಲ್ಲ, ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂದ್ಕೊಂಡು ತಂದು ಒಂದು ಕಡ್ಡಿನಿಟ್ಟೆ. ಆಮೇಲೆ ಮತ್ತು ನಾನು ಈ ಕಡೆ ಎಲ್ಲ ಬೇರೆ ಗಿಡಗಳೆಲ್ಲ ಬಂದಿತ್ತು, ನಾನು ಸರಿಯಾಗಿ ಅದನ್ನು ಗಮನಿಸಲಿಲ್ಲ, ಒಂದೇ ಥರ ಉದ್ದ ಬಂದಿತ್ತು. ಸರಿ ಸುತ್ತೂ ಹಾಕಿ ಒಂದು ಸ್ವಲ್ಪ ಗುಂಪಿಗೆ ಮಾಡೋಣ ಅಂದಾಗ ನನ್ನ ಸ್ನೇಹಿತೆ ಹೇಳಿದ್ರು, ಇಲ್ಲ ಇದು ಮದುವೆಗೆ ಬಳಸ್ತಾರೆ, ಮತ್ತು ಇದು ತುಂಬ ಉಪಯೋಗಕ್ಕೆ, ವಾಸ್ತು ಪ್ರಕಾರ ಇದನ್ನು ಮನೇಲಿಟ್ಟರೆ ಒಳ್ಳೆಯದು ಅಂತಾರೆ, ಏನೇನೋ ಎಲ್ಲ ಹೇಳಿದ್ರು. ನಂಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕು. ನಾನು ಒಂದು ಒಳ್ಳೆಯ ರೂಪದಲ್ಲಿ ವಾಸ್ ಥರ ಇರುತ್ತೆ, ಗುಂಪಿನ ಒಂದು ಕಡ್ಡಿ ಗಿಡ ಅನ್ನೋ ಥರ ಅನ್ನಿಸ್ತಿತ್ತು. ಆಮೇಲೆ ಹೇಳಿದ್ರು ಇದು ಏನೋ ಕೋಲ್ ಕಳ್ಳಿ ಅಂತ ಹೇಳ್ತಾರಂತೆ, ಕೋಲ್ ಕಳ್ಳಿ ಅಂದ್ಬಿಟ್ಟು ಕಳ್ಳಿ ಗಿಡ, ಇದರಲ್ಲಿ ಹಾಲು ಬರುತ್ತೆ. ಅದಕ್ಕೇ ಸರಿ ಇದಿಟ್ಟರೆ ತುಂಬ ಒಳ್ಳೆಯದು. ಅಯ್ಯೋ ನಾನು ಬುಷ್ಯಾಗಿ ಬಂದಿಲ್ಲ, ಕಡ್ಡಿ ಥರ ಬಂದ್ಬಿಟ್ಟಿದೆ, ಒಂದು ಕಡ್ಡಿ ಇಟ್ಟಾಗ ಗುಂಪಿಗೆ ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಅಂದ್ಕೊಂಡೆ. ಆಮೇಲೆ ಇದು ಉಪಯೋಗ ಕೇಳಿಬಿಟ್ಟು ತುಂಬ ಖುಷಿ ಆಯಿತು ಸ್ನೇಹಿತರೆ. ನಾನು ನೆಕ್ಸ್ಟು ಇದ್ರದ್ದು ಯಾವ್ಯಾವ ರೀತೀಲಿ ಉಪಯೋಗಿಸ್ತಾರೆ, ಏನಕ್ಕೆ ಉಪಯೋಗಿಸ್ತಾರೆ, ಇದನ್ನೆಲ್ಲ ತಿಳ್ಕೊಂಡು ನಿಮ್ಗೆ ವೀಡಿಯೋ ಮಾಡಿ ಹೇಳ್ತೀನಿ. ಯಾಕಂದರೆ ಸರಿಯಾದ ಮಾಹಿತಿ ತಿಳ್ಕೊಳ್ಳದೆ ನಾವು ಯಾವುದನ್ನು ಹೇಳಬಾರ್ದು. ನನಗೆ ಇಷ್ಟರ ಮಟ್ಟಿಗೆ ಅದು ಒಳ್ಳೆಯದಂತೆ, ಮನೇಲಿಟ್ಟರೆ ತುಂಬ ಒಳ್ಳೆಯದು. ಜೊತೆಗೆ ಇದು ಮದುವೆ ಮನೇಲಿ ಅದು ಇದಕ್ಕೆಲ್ಲ ಬಳಸ್ತಾರಂತೆ. ಅಷ್ಟೆಲ್ಲ ತಿಳ್ಕೊಂಡೆ. ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನಾನು ನಿಮಗೆ ವಿಷಯ ತಿಳಿಸ್ತೀನಿ ಸ್ನೇಹಿತರೆ. ಅದಕ್ಕೆ ಇದನ್ನು ಚೆನ್ನಾಗಿ ಬರಲಿ ಈ ಗಿಡ, ತುಂಬ ಒಳ್ಳೆಯದು ಅಂದಮೇಲೆ ನಾನು ಸುಮ್ಮನೆ ತಂದು ಕಡ್ಡಿ ಥರ ಇದೆಯಲ್ಲ ಒಂಥರ ಗಿಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಬಿಟ್ಟೆ. ಇನ್ಮೇಲೆ ಇದನ್ನು ಒಳ್ಳೆ ಆರೈಕೆ ಕೊಟ್ಬಿಟ್ಟು ಇದರಲ್ಲೇನೋ ಸಣ್ಣ ಹೂ ಬರುತ್ತೆ ಮೇಲೆ ಅಂದರು, ಯಾವ ಥರನೋ ಗೊತ್ತಿಲ್ಲ. ಮೇಲೆ ಮಾತ್ರ ಎರಡು ಸಣ್ಣ ಸಣ್ಣ ಎಲೆ ಕಾಣಿಸಿತ್ತಷ್ಟೇ ನನಗೆ. ಏನೋ ಇದು ಹೂವೆಲ್ಲ ಬರುತ್ತೆ, ಸಣ್ಣಗೆ ಒಂಥರ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನೋಡೋಣ ಹೂವು ಯಾವಾಗ ಕಚ್ಚುತ್ತೋ ಏನೋ ಅಂತ ಗೊತ್ತಿಲ್ಲ. ಇನ್ಮೇಲೆ ಆರೈಕೆ ಮಾಡಿಬಿಟ್ಟು ಹೂ ಬರಬೇಕಂದ್ರೆ ಗೊತ್ತಿದೆಯಲ್ಲ, ದಂಡಂ ದಶಗುಣಂ, ಕೆಲವಷ್ಟು ವೀಡಿಯೋ ನೋಡಿದ್ದೀರಲ್ಲ, ಅದಕ್ಕೆ ಇವಾಗೊಂದು ಮಳೆ ಹೊಡೆಯೋಣ, ಹೂವು ಏನಾದರೂ ಕಚ್ಚುತ್ತೆ. ಯಾಕಂದರೆ ಇದರಲ್ಲಿ ಹೂವು ಬಿಟ್ಟಿರೋದು ನಾನು ನೋಡೇ ಇಲ್ಲ.
ನೋಡಬೇಕು ಅಂತ ಆಸೆ ಆಗಿಬಿಟ್ಟಿದೆ ಸ್ನೇಹಿತರೆ. ನಿಮ್ಮಲ್ಲಿ ಯಾರಾದರೂ ಈ ಥರ ಗಿಡ ಹಾಕಿ ಹೂ ಕಚ್ಚಿದರೆ ತೋರಿಸಿ ಸ್ನೇಹಿತರೆ, ನಾನು ನೋಡಬೇಕು ಅಂತ ಆಸೆ ಆಗ್ತಾಯಿದೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಮಳೆ ಹೊಡೆದ್ರೆ ಹೂ ಸಿಗುತ್ತೆ ಅಂದ್ಬಿಟ್ಟು ಮಳೆ ಹೊಡಿತಾ ಇದ್ದೀನಿ. ಮಳೆ ಹೊಡೆದಿದ ಮೇಲಾದ್ರೂ ಯಾವ ಥರ ಹೂ ಬರುತ್ತೆ, ಏನು, ಹೇಗೆ ಈ ಗಿಡ ಚೆನ್ನಾಗಿ ಬರುತ್ತೆ ಎಲ್ಲ ನೋಡಬೇಕು ಸ್ನೇಹಿತರೆ. ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಹೇಗಿದ್ರು ಕೋಕೋಪೀಟ್ ಅಂದರೆ ನಾರು, ತೆಂಗಿನ ನಾರು ಹಾಕು, ತೆಂಗಿನ ನಾರಂತೆ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಗಿಡ ಬರಲಿ, ಯಾವ ಥರ ಹೂ ಬಿಡುತ್ತೆ, ಯಾವ ಥರ ಎಲೆ ಮಾತ್ರ ಸಣ್ಣ ಸಣ್ಣದು ಅನ್ನಿಸ್ತು ನನಗೆ ಇದೆ. ಯಾಕಂದರೆ ಕೋಲ್ಗಳ್ಳಿ ಅಂತ ಅವರೇ ಹೇಳಿದ್ರು. ಆ ಕೋಲು ಕಡ್ಡಿ ಕಡ್ಡಿ ಥರನೇ ಇದೆ, ಬಟ್ ಹೂ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ಈ ವಿಡಿಯೋ ಮಾಡಿ ಹಾಕಿ, ನಾನು ನೋಡಬೇಕು. ಎಲ್ಲ ಕಡೆಯೂ ನೋಡಿದೆ ನಾನು, ಎಲ್ಲೂ ನನಗೆ ಗೊತ್ತಾಗಲಿಲ್ಲ. ದಯವಿಟ್ಟು ನಿಮಗೆ ಗೊತ್ತಿದ್ದಲ್ಲಿ ತಿಳಿಸಿ ಸ್ನೇಹಿತರೆ. ಇದು ಹೆಸರು ಕೋಲು ಏನೋ ಕೋಲು ಕಳ್ಳಿನ ಬೇರೆ ಏನಾದರೂ ಇದೆಯಾ, ಇದರದ್ದೆಲ್ಲ ವಿಷಯ ನನಗೆ ತಿಳಿಸಿ, ಗೊತ್ತಾಗಲಿಲ್ಲ ನನಗೆ. ಏನಂತೀರ, ಅದಕ್ಕೆ ಆರೈಕೆ ಚೆನ್ನಾಗಿ ಮಾಡಿದ್ದೀನಿ. ನಮ್ಮ ಗಿಡಗಳ ಬೆಳೆಸೋದು ಅಂದರೆ ಈ ಥರ ನೋಡೋದು, ಮತ್ತು ಒಣಗಿರೋದೆಲ್ಲ ಕಿತ್ತು ಎಲ್ಲ ಸರಿ ಮಾಡಿದ್ದೀನಿ. ಈ ಥರ ಇತ್ತು ಸ್ನೇಹಿತರೆ ನನ್ನ ಈ ಕೋಲ್ಗಳ್ಳಿಯ ಒಂದು ವಿಶೇಷತೆ. ಹೋಗಿ ಬರಲಾ?